ನಮ್ ಹೆಣ್ಮಕ್ಳು ಹೇಳ್ತಾರ, ನಾ ಇಲ್ಲ. ಹೇಳ್ರಿ ಅವಾಗ ಹೊಡ್ರ. ನಾ ಚಂದ ಇಲ್ರಿ.
ಅವಿ ಬಾಳ್ ಏ ಅವಿ ಬಾಳ್ ಮುಂದೆ ಹೋಗ್ಬೇಡ, ಅಲ್ಲೊಬ್ಬ ಬಾಯ್ ತಗೊಂಡ್ ಕೂತಾನ.
ಆ ಮಾವ.
ನೋಡಿಲ್ಲ, ಏಯ್ ಬಾಳ್ ಹೋಗ್ಬೇಡ ಬಾ, ಬಾಂಕ ನೋಡ್ ಮತ್ತ.
ಏ ಇಲ್ಲ, ಹಂಗೆಲ್ಲ ಹಂಗಲ್ಲ, ಮತ್ ನಾವು ಆತರ ಸಾಧನೆ ಮಾಡಿರ್ತೀವಪ್ಪ, ನಮ್ದು ಒಂದ್ ಸ್ವಲ್ಪ ಹೊಗಳ್ಬೇಕು.
ಜೋಡ್ ಮಾಡ್ತೀನಿ ಈಗ. ಯವ್ವ. ಯವ್ವ, ಹಿಡಿ ಕಂಡಿಲ್ಲ, ಶಿಂಪಿ ರಗತ್ತಿಲ್ಲ. 2 ಮಿನಿಟ್ ಅಂದ್ರೆ ನಿನ್ ಬಗ್ಗೆ ಹೇಳ್ತೀನಿ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ಲಕ್ಷ್ಮೀ ಬಿಜಾಪುರ ಅವರು. ಬರಲಿ, ಜೋರಾದ ಚಪ್ಪಾಳೆ. ಅವರ ಜೊತೆಗೆ ಈಗ ಕಲರ್ಸ್ ಕನ್ನಡ ವಾಹಿನಿಯ ಖ್ಯಾತ ಗಾಯಕಿ ನಮ್ಮ ಪುಟಾಣಿ ಮಹನ್ಯ ಗುರು ಪಾಟೀಲ್, ಕನ್ನಡ ಕೋಗಿಲೆಯ ಖ್ಯಾತ ಪುಟಾಣಿ, ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವಂತಹ 140 ಹಾಡುಗಳನ್ನ ನೋಡದೆ ಬಾಯಟಾಗಿ ಹಾಡುವಂತಹ ಏಕೈಕ ಗಾಯಕಿ ನಮ್ಮ ಪುಟಾಣಿ ಮಹನ್ಯ ಗುರು ಪಾಟೀಲ್ ಅವರಿಗೆ ಬರಲಿ ಜೋರಾದ ಚಪ್ಪಾಳೆ. ಹಾಗೆ ತಂಡದ ಸಾರಥಿ ಮಾಲೀಕರು, ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಸರ್ ಅವರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತ. ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮ ಲಕ್ಷ್ಮೀ ಬಿಜಾಪುರ ಅವರು ಬಹಳ ಮಾತಾಡಕತ್ತಾರ, ಅದಕ್ಕೆ ನಮ್ಮ ಕೈಲಿ ಆಗಂಗಿಲ್ಲ, ನಿಮಗ್ ಪಾಳೆ ಬಿಡ್ತೀವಿ.
ಅಂದ್ರ ನಮ್ ಕಂಡ್ರೆ ಭಯ ನಂಗಾತ, ಸೈಡಿಗೆ ಸರ್ದ್ ಬಿಡ್ಬೇಕು.
ಮಕ ನೋಡು, ಮಕ ತೂತು ದ್ವಾಸೆ ಆಗೈತಿ ಇವನು.
ಭಯ. ಓಯ್ ತಡ್ಕೋರಿ, ಅಟ್ ಚಂದದಿಂತ ಹೊಟ್ಟೆ ಕಿಚ್ಚ ಅವ್ರಿಗೆ.
ಯಾವ ಹೇಳ್ದವ ನಿನ್ನ ಚಂದ ದಿನಂತ ಹೇಳ್ದವ ಯಾವ ಕರ್ಕೊಂಡ್ ಇವ್ ರಮೇಶ್ ಹೇಳಿನ.
ನಾ ಅಟ್ ಚಂದದಿಂತ ಹೊಟ್ಟೆ ಕಿಚ್ಚ. ನಮ್ ಹೆಣ್ಮಕ್ಳು ಹೇಳ್ತಾರ, ನಾ ಇಲ್ಲ. ಹೇಳ್ರಿ ಅವಾಗ ಹೊಡ್ರ. ನಾ ಚಂದ ಇಲ್ರಿ.
ಅವಿ ಬಾಳ್ ಏ ಅವಿ ಬಾಳ್ ಮುಂದೆ ಹೋಗ್ಬೇಡ, ಅಲ್ಲೊಬ್ಬ ಬಾಯ್ ತಗೊಂಡ್ ಕೂತಾನ.
ಆ ಮಾವ.
ನೋಡಿಲ್ಲ, ಏಯ್ ಬಾಳ್ ಹೋಗ್ಬೇಡ ಬಾ, ಬಾಂಕ ನೋಡ್ ಮತ್ತ.
ಏ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ ನೀವು ಅಣ್ಣ ಬ್ರದರ್ ಅವ್ರು ನನಗ.
ಹಾ ಹೇಳ ಕೇಳಿ, ನಿಮ್ಮ ಮಂದಿ ಭಾಳ ಐತ್ ನೋಡ್ ಲಕ್ಷ್ಮಿ ಮತ್ತ.
ಅದೇ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ ನೋಡ, ಎಲ್ಲ ಗಂಡ್ಮಕ್ಳಿಗೆ ಮುಂದೆ ಬಿಟ್ಟು ನಮ್ಮ ಹೆಣ್.
ನೋಡಿ ಯವ್ವ, ಬಸ್ನಾಗ ಏನೇನು ತ್ಯಾಗ ಮಾಡ್ತೀರಿ ನೀವೆಲ್ಲ.
ಹೌದ್, ಮತ್ತ ಸೀಟಿನ ವಿಷಯ ಬತ್ತಂದ್ರ ಎತ್ತಿ ಹಿಂಗ್ ಒಕ್ಕಟ್ ಬಿಡ್ತೀವಿ ನಾವು.
ಹಾ, ಒಕ್ಕೊಟ್ಟದ ನಮ್ಮನ್ನ ಒಕ್ಕೊಟ್ಟದ್ರಲ್ಲಿ ನೀವು ನೀವ ಒಕ್ಕೊಡಕತ್ತೀರಿ ಈಗ.
ಹಂಗ ನಡೀತೈತಿ ನಮ್ಗ, ಹಂಗ ಜಗಾಡ್ತೀವಿ, ಹಂಗ ಕೂಡ್ತೀವಿ, ಹಂಗ ಮಾತಾಡ್ತೀವಿ ನಾವು.
ಹಾ, ಒಂದ್ ಚಪ್ಪಾಳಿ ಹೊಡಸ್ ನಿಮ್ಮ ಮಂದಿ ಕೂಡ.
ಹೌದಾ? ಹಾ ನೋಡ್ರಿ, ಏ ನಮ್ ಮಾತಾಡಕ್ಕಿನ ಮುಂಚೆ ನೋಡಲಿ ಚಪ್ಪಲ್ ಹೊಡಾತಾರ ನಮ್ಮ ಹೆಣ್ಮಕ್ಳ.
ಮುಂದೆ ಬರ್ತೀನಿ ತಡಿ. ಹಾ ಇವ್ ಮತ್ತೆ ಇವ್ರು ಎದಕ್ ಬಂದಾರ?
ಏನು ಏ ಏನ್ ಅನಾಹುತ, ನಮ್ಮ ಹೆಣ್ಮಕ್ಳು ಬಂದಾರ. ಆಕ್ಚುಲಿ ನಾ ಬರ್ತೀನಿ ಅಂತ ಅಂದ್ಬಿಟ್ಟು,
ಏಯ್ ಏ ಗಂಟೆಲ್ಲ ಟ್ರೈನ್ ಹಾರ್ನ ಇಟ್ಕೊಂಡು ಏನ?
ನಾ ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಹೆಣ್ಮಕ್ಳು ಬಂದಾರ, ಬಾಳ ಖುಷಿ ಆಯ್ತ್ರಿ ನಮಗ.
ಅವಿ ನೀ ಬರ್ತೀನಂತ ಬಂದಿಲ್ಲ ಅವ್ರು, ನಮ್ಮ ಮಾನ್ಯ ಪಾಟೀಲ್ ಬರ್ತಾಳಂತ ಬಂದಾರ ಅವ್ರು ಒಟ್ರು.
ಎಲ್ಲ ಒಂದೇ ಅಲ್ಲ ಹೆಣ್ಮಕ್ಳ ನಾವು.
ಏ ಕರೆ ಯವ್ವ, ಈಕೆ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ರಿ.
ಏ ಕೈ ಎತ್ತಿ. ಏ ನೋಡಲಿ,
ಯಾರ್ಯಾರ ಕೈ ಎತ್ತಿರಿ ನಾಳೆ ನಿಮ್ಮ ಕೈಗೆ
ಒಳ್ಳೇದಾಗ್ಲಿ, ದೇವ್ರ ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ ಮಾಡ್ಲಿ. ನನ್ನ ನೋಡಕ್ ಕೆಟ್ಟ ಮಂದಿ ಬಂದಿರಿ ಅನುಗುಳ್ರಿ. I can't believe this.
Actually ಒಳಗೊಳಗೆ ನನ್ ಸಂಬಂಧ ನೋಡಕಂತ ಬಂದಿರ್ತಾರ, ಸುಮ್ಮ ಮಾನ ಬರದೆ ಹೋಗ್ಬಾರ್ದು ಅಂತ ಹೇಳಕ್ಕೆ ನಿನಗ ಹಂಗ ಕೈ ಎತ್ತಕತ್ತಾರ ಅವ್ರು.
ಅಣ್ಣ ಒಂದ್ಸರಿ ನಮ್ಮ ಮಂದಿ ಎಲ್ಲಿದ್ರೆ ಜೋರ ಚಪ್ಪಾಳಿ ಬರ್ಲಿಪ್ಪ. ನೋಡು ಅವಿ ನೋಡು
ಏನಮ್ಮ ಅಂದ್ರೆ ಯಾರಿದ್ರಿ ಕೈ ಚಪ್ಪಲ್ ಹೊಡ್ರ.
ಮಾವ
ಹಂಗಂದ್ರ ಚಪ್ಪಾಳೆ ಹೊಡಿತಾರೇನಂತ.
ಮಾವ?
ಹಾ.
ಕೆಟ್ಟ ಬರಿಗೆಟ್ಟವಳು ಮರೆ.
ಹೌದಿಲ್ಲ.
ಮಾವ ಅನ್ನೋದೈತ್ರಿ ನಮ್ಮ ಕಾಕದ ನೋಡು, ಮೀಸಿ ಕಾಕ ಅವಂಗರ ಅಣ್ಣ.
ನಮ್ಮ ಅಕ್ಕ ಅದಾಳ ನಮ್ಮ ಮಾವಗ, ಇಲ್ಲಾಂದ್ರೆ ಹೊಡಿತಾಳ ಮತ್ತ.
ಅವ ಕಾಕಾನು ಖಾಲಿ ಇದ್ದಾಗ ಅದಾನ.
ಖಾಲಿ ಇಲ್ಲ, ನೋಡಕ್ ಹಂಗ ಅನ್ಸಂಗಿಲ್ಲ. ಹಾ.
ಅಯ್ಯೋ, ನಿನಗ್ ಗೊತ್ತಿಲ್ಲ, ಗಿಡ ಮುಪ್ಪಾಗಿರ್ಬೋದು, ಇನ್ನೂ ಹುಳಿ ಮುಪ್ಪಾಗಿಲ್ಲದ.
ಮಾವ, ನಿನ್ನ ಹೆಸರೇನ್ ಹೇಳ್ಬಿಡ ನಾನು.
ಮಾವ ಅನ್ನಬೇಡ, ಊರು ದಾಟೋದಿಲ್ಲ ನೀ.
ಯಾಕ?
ಯಾರಿಗಾರ ಮಾವ ಅನ್ನ, ಹಳೆ ಎತ್ತು ಹೊಳ್ಯಾಗ ಹೂಡು ಅಂದಾರ ಅವನ್ನ.
ಊರ್ ದಾಟ್ಸಕ್ ನಮ್ ಹೆಣ್ಮಕ್ಳ ಅದಾರ.
ಕೇಳ, ಊರ್ ತನ ಯಾರ ಬರ್ತಾರಣ್ಣ?
ಬರ್ತಿರಿಲ್ಲ, ಇಲ್ಲಂದ್ 2 ದಿನ ಅವ್ರ ಮನ್ಯಾಗ ಇಟ್ಕೋತಾರ ನನಗ.
ಇರ, ಚಲೋ ಆತಂತಾರ ಅವರು.
ಯಾಕ?
ಸೌತಿ ಬಂದ್ಲು ಮುಸುರ್ತಿ ಕಾಕ.
ಇಲ್ಲ, ಅವ್ರ ಮನಿ ಮಗಳದಿನ್ನ.
ಯಾವ ಹೇಳ್ದವ?
ಅವ್ರ ಮನಿ ಮಗಳದಿನ್ನ.
ಈಗ ಮಾವ ಅಂದಿ ಇಲ್ಲಿ ನೀ.
ಹಾ, ಅಂದಿನ್ ಬಿಡು.
ಮತ್ತೆ ಊರಿಗೆ ಸೊಸೆ ಹಾಕಿನಿ, ಮಗಳ ಹೆಂಗಕ್ಕೆ?
ಏ ಇಲ್ಲಪ್ಪ, ನಾ ಪ್ರೀತಿಯಿಂದ ಮಾವ ಅಂದೆ.
ಇವತ್ತು ಮಾವ ಅಣ್ಣ.
ಓಕೆ, ಬರ್ಲಿ ಚಪ್ಪಾಳೆ. ಅವ್ರು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ವೇದಿಕೆಗೆ ಇನ್ನೋರ್ವ ಗಾಯಕಿಯನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವ ಗಿಡ್ಡ ಗಿಣಿ ಖ್ಯಾತಿಯ ಹೆಮ್ಮೆಯ ಗಾಯಕಿ ತೃಪ್ತಿ ಫ್ರಮ್ ಧಾರವಾಡ. ಬಲಿ ಜೋರಾದ ಚಪ್ಪಾಳೆ. ತೃಪ್ತಿ ಧಾರವಾಡ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಕಲಾ ಸಿಂಚನ ಮೆಲೋಡಿಸ್ ತಂಡದ ಹೆಮ್ಮೆಯ ಗಾಯಕಿ ಸಹೋದರಿ ತೃಪ್ತಿ ಅವರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತನ ಗೈತಾ ಈಗ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ನೋಡ್ರಿ ಅಣ್ಣಗಳ, ನಮ್ಮ ಮಾವನ್ ಮ್ಯಾಗ ಒಂದ್ ಸಾಂಗ್ ಹಾಡ್ತೀನಿ.